ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನದ ವಚನ: ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ್ರ ಸಂಪುಟವೆಂಬುದೇ ನಾದಬಿಂದು ಕಳಾತೀತ, ಗುಹೇಶ್ವರನ ಶರಣರು ನುಡಿದು ಸೂತಕಿಗಳೆಲ್ಲ ಕೇಳ ಮರುಳೆ. ಈ ವಚನದ ಆಶಯ ಬಂದು, ಈ ವಚನಗಳು ಬರಿಯ ಶಬ್ದ ಅಥವಾ ಅರ್ಥಹೀನ ಮಾತುಗಳಲ್ಲ ಸ್ನೇಹಿತರೆ. ಇವು ಜ್ಯೋತಿರ್ಲಿಂಗ ಅಥವಾ ನಮ್ಮ ಅರಿವಿನ ದೀಪಗಳು. ಈ ಶರಣರ ಕೊರಳೊಳಗಿಂದ ಬಂದ ಮಾತುಗಳೆಲ್ಲ ಬರೀ ಒಂದು ಸ್ವರ ಪದ ಮಾತ್ರವಲ್ಲ, ಇವೆಲ್ಲವೂ ನಿಜಕ್ಕೂ ಪರತತ್ವ ಅಥವಾ ಉನ್ನತ ದೈವಿಕ ವಿಚಾರಗಳು ಸ್ನೇಹಿತರೆ. ಈ ತಾಳೋಷ್ಟ್ರ ಸಂಪುಟವೆಂಬುದು ನಾದಬಿಂದು ಕಳೆಗಳಿಗೆ ಅತೀತವಾಗಿ ಚಿಚಿತ್ತವಾಗಿ ಹೋಲಿಸಲಾಗಿದೆ. ಇದು ನಮ್ಮ ಮೂರ್ಧನ್ಯ ನೇರದಲ್ಲಿ ಅರ್ಥಾತ್ ನಮ್ಮ ಸದಾಶಿವ ಅಥವಾ ಪರಶಿವ ಅಥವಾ ಆಜ್ಞಾ ಮತ್ತು ಸಹಸ್ರಾರ ಚಕ್ರಗಳ ನಡುವೆ ಸಂಭವಿಸಿದ ವಿವೇಕವೇ ಈ ನಾದಬಿಂದ ಕಳಾತೀತ. ಈ ನಮ್ಮ ವಿವೇಕ ಬಲದಿಂದ ಹೊರಬಂದ ನಮ್ಮ ಮಂಗಳಮಯವಾದ ಮಾತುಗಳು ಅಥವಾ ವಚನಗಳು ಇವ್ಯಾವೂ ಸೂತಕದ ಅಂಟು ಹೊಂದಿಲ್ಲ, ಅಮಂಗಳದ ವಿಚಾರವ್ಯಾವುದೂ ಅವುಗಳಲ್ಲಿ ಇಲ್ಲ ಸ್ನೇಹಿತರೆ. ಇವುಗಳಲ್ಲಿ ಯಾವುದೇ ಅಧರ್ಮ, ಸುಳ್ಳು ಅಥವಾ ಆಡಂಬರದಂಥ ಯಾವುದೇ ಸೂತಕ ಛಾಯೆಯನ್ನು ಹುಡುಕುವವನು ಮರುಳು ಅರ್ಥಾತ್ ಹುಚ್ಚ ಇದ್ದಂತೆ ಸ್ನೇಹಿತರೆ. ಏಕೆಂದರೆ ಇವುಗಳಲ್ಲಿ ಯಾವುದೇ ಸುಳ್ಳು ಆಡಂಬರ ಅನ್ನೋದಿಲ್ಲ. ಇಲ್ಲಿ ಬರೀ ಇದೆಲ್ಲ ದೈವಿಕ ವಿಚಾರಗಳು ಅಥವಾ ಪರಶಿವನ ಸಹ ವಿವೇಕ, ಸದಾಶಿವನ ವಿವೇಕ ಎಂದು ನಮ್ಮ ಶರಣರು ಈ ಮೇಲಿನ ವಚನಗಳನ್ನು ವಿವರಿಸಿದ್ದಾರೆ ಸ್ನೇಹಿತರೆ. ಇದೇ ಈ ವಚನದ ಆಶಯ.